ತೀರ್ಥಯಾತ್ರೆಗೆ ಹೊರಟಿದ್ದೀರಲ್ಲ, ಏನು ವಿಶೇಷ?
ಎಲ್ಲದಕ್ಕೂ ದೇವರು ಕಣ್ಬಿಡಬೇಕು. ಇಲ್ಲದಿದ್ದರೆ ನನಗೆ ಇಂತಹ ಅಧಿಕಾರ ಸಿಗುತ್ತಿರಲಿಲ್ಲ. ಆದ್ದರಿಂದ ಮತದಾನ ನಡೆಯುತ್ತಿರುವಾಗ ನಾನು ಸುಮ್ಮನೆ ಮನೆಯಲ್ಲಿ ಕುಳಿತುಕೊಂಡ್ರೆ ಏನು ಉಪಯೋಗ? ತೀರ್ಥಯಾತ್ರೆ ಮಾಡಲೇಬೇಕಾಗಿದೆ.
ಅಂದರೆ ದೇವರೇ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತಾಯಿತು.
ಹೌದೌದು, ಅದರಲ್ಲಿ ಸಂಶಯವೇ ಇಲ್ಲ. ದೇವರೇ ನನಗೆ ಎಲ್ಲವನ್ನು ಕೊಟ್ಟಿದ್ದಾರೆ. ಯಾಕಂದರೆ ನಾನು ಬಯೋಲಾಜಿಕಲ್ ಮಾನವನಲ್ಲ. ನನ್ನ ಅಮ್ಮನ ಸಾಮೀಪ್ಯದಿಂದ ನನಗದು ಅರ್ಥವಾಯಿತು.
ಹಾಗಾದರೆ ಮತದಾರರು ನಿಮಗೆ ಮತ ಹಾಕುತ್ತಾರೆಂಬ ಭರವಸೆ ಇಲ್ಲವೇ?
ಮತದಾರರ ಮನಸ್ಸು ನನ್ನತ್ತ ಆಕರ್ಷಿತವಾಗಬೇಕಾದರೆ ಭಗವಂತ ಕಣ್ಣು ಬಿಡಲೇಬೇಕು.
ಅಂದರೆ ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದರೆ ಮತದಾರರು ಆಕರ್ಷಿತರಾಗುವುದಿಲ್ಲವೇ? ಈವರೆಗೆ ನೀವು ಗೆದ್ದಿದ್ದು?
ದೇವರು ನನಗೆ ಕೆಲವು ಟ್ರಿಕ್ಸ್ಗಳನ್ನು ಮಾಡುವಂತೆ ಹೇಳಿದ್ದಾನೆ. ನಾನು ಆ ಟ್ರಿಕ್ಸ್ಗಳನ್ನು ಬಳಸಿ ಅಧಿಕಾರಕ್ಕೇರಿದ್ದೇನೆ.
ಆ ಟ್ರಿಕ್ಸ್ ಏನೆಂದು ಹೇಳಬಹುದೇ?
ಇಲ್ಲ ಇಲ್ಲ, ಅದೆಲ್ಲ ನಮ್ಮ ಸೀಕ್ರೆಟ್ಸ್.
ಎಲೆಕ್ಷನ್ ಬಾಂಡಿನಿಂದ ಪಡೆದ ಹಣವನ್ನು ಯಾವ್ಯಾವ ರೀತಿಯಲ್ಲಿ ಬಳಸಿದ್ದೀರಿ?
ಛೇ ಛೇ ಛೇ, ಅದನ್ನೆಲ್ಲ ಹೇಳಲು ಸಾಧ್ಯವೇ? ಅಧಿಕಾರ ಮತ್ತು ಹಣಬಲದಿಂದ ವಿರೋಧಿ ಬಣದ ಸರ್ಕಾರಗಳನ್ನು ಉರುಳಿಸಿ ಅಧಿಕಾರಕ್ಕೇರಬಹುದು. ಅದೇ ನಮ್ಮ ಉದ್ದೇಶ.
ಅಂದರೆ ಮೊದಲು ಅಧಿಕಾರ, ಆಮೇಲೆ ಹಣ ಸಂಗ್ರಹ, ಅದೇನಾ ನಿಮ್ಮ ಸರಿಯಾದ ಉದ್ದೇಶ?
ಹೌದೌದು, ಅದಕ್ಕೆ ತೀರ್ಥಯಾತ್ರೆ ಮಾಡ್ತೇವೆ ಅಷ್ಟೇ. ಅದು ನಮ್ಮ ಜೀವನದ ಒಂದು ಭಾಗ. ದೇವರಿಲ್ಲದಿದ್ದರೆ ಏನೂ ನಡೆಯಲ್ಲ. ನಾನು ದೇವರನ್ನು ಪೂಜಿಸಿದರೆ, ನಾನು ದೇವರಿಗೆ ಕೈ ಮುಗಿದರೆ ಅದನ್ನು ನೋಡಿ ಜನರು ದೈವಭಕ್ತ ಎಂದು ನನ್ನನ್ನು ಫಾಲೋ ಮಾಡ್ತಾರೆ.
ನಿಮ್ಮ ಉದ್ದೇಶ ಬಹಳ ಚೆನ್ನಾಗಿದೆ. ಅಂದರೆ ನೀವು ದೇವರ ದರ್ಶನ ಮಾಡುವುದು, ತೀರ್ಥಯಾತ್ರೆ ಮಾಡುವುದು, ನೀರಿನಲ್ಲಿ ಮುಳುಗುವುದು ಎಲ್ಲವೂ ಜನರ ಮನಸ್ಸನ್ನು ನಿಮ್ಮತ್ತ ಒಲಿಸಿಕೊಳ್ಳಲು ಹೊರತು ದೇವರಿಗಾಗಿ ಅಲ್ಲ, ಅಲ್ಲವೇ?
ಅಯ್ಯಯ್ಯೋ, ಹಾಗೆಲ್ಲ ಹೇಳಬೇಡಿ. ನಾವು ತುಂಬಾ ದೈವಭಕ್ತರು. ನಾನು ಬೆಳೆದು ಬಂದಿದ್ದೆ ಹಾಗೆ.
ಆದರೆ ಎಲೆಕ್ಷನ್ ಬಂದಾಗ ಮಾತ್ರ ನಿಮ್ಮ ದೈವಭಕ್ತಿ ಜಾಸ್ತಿ ಆಗ್ತಾ ಇದೆ ಅಂತ ಒಂದು ಅನುಮಾನ ಜನರಿಗಿದೆ.
ಹೌದೌದು, ಪ್ರತಿಯೊಬ್ಬರಿಗೂ ಕಷ್ಟ ಬಂದಾಗಲೇ ಅಲ್ವಾ ದೇವರ ನೆನಪಾಗುವುದು. ಹಾಗೆ ನನಗೂ ಆಗ್ತಾ ಇರಬಹುದು. ಸರಿ, ಇನ್ನು ನಾನು ಬರ್ತೇನೆ. ಹೆಚ್ಚಿಗೆ ಮಾತಾಡೋದು ಟೈಮ್ ಇಲ್ಲ. ನಾನು 24 ಗಂಟೆ ಕೆಲಸ ಮಾಡೋ ವ್ಯಕ್ತಿ ಅಂತ ನಿಮ್ಗೆ ಗೊತ್ತಲ್ಲ. ಬಂದೆ.
ನೋಡಿದರಲ್ಲ ಅಧಿಕಾರಕ್ಕೇರಲು ಇರುವ ಟ್ರಿಕ್. ಆ ಟ್ರಿಕ್ಸನ್ನು ಯಾರಾದರೂ ಬಳಸಿದರೆ ಅಧಿಕಾರಕ್ಕೇರಬಹುದು ಅಷ್ಟೇ. ನಿಮಗೆ ಈ ಕತೆ ಇಷ್ಟ ಆದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.